ಸರಕಾರಿ ಜಾಗ ಮತ್ತು ಕೆರೆ ರಕ್ಷಣೆಗಾಗಿ ಧರಣಿ ಸತ್ಯಾಗ್ರಹ. ಭೂಗಳ್ಳರಿಗೆ ಎಚ್ಚರಿಕೆ ಕೊಟ್ಟ ಪ್ರಬುದ್ಧ ಕರ್ನಾಟಕ ಭೀಮಸೇನೆ. ಕಾನೂನು ಬಾಹಿರವಾಗಿ ಜಮೀನು ಮಂಜೂರಾತಿಯನ್ನ ವಜಾ ಮಾಡಬೇಕು. ಪಾಲನ ಜೋಗಹಳ್ಳಿ, ತಮ್ಮಶೆಟ್ಟಿಹಳ್ಳಿ, ರೋಜಿಪು ಮತ್ತು ಬಾಶೆಟ್ಟಿಹಳ್ಳಿ ಆ, ಕೆರೆ ಒತ್ತುವರಿ ತೆರವು ಮಾಡಬೇಕು. ಅರೆಹಳ್ಳಿ, ಗುಡ್ಡದಹಳ್ಳಿ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡಬೇಕು ಹಾಗೂ ಗ್ರಾಮಗಳಲ್ಲಿ ನಡೀತಾ ಇರುವ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಯು ಮುನಿರಾಜು ಒತ್ತಾಯಿಸಿ ತಹಸೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಅವರಿಗೆ ಮನವಿ ಪತ್ರ ಕೊಟ್ಟು ಧರಣಿ ಸತ್ಯಾಗ್ರಹವನ್ನ ನಡೆಸಿದ್ರು. ಸರ್ಕಾರಿ ಜಾಗ ಮತ್ತು ಕೆರೆಯನ್ನ ಭೂಗಳ್ಳರಿಂದ ರಕ್ಷಣೆ ಮಾಡುವಂತೆ ಒತ್ತಾಯಿಸಿ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ದೊಡ್ಡಬಳ್ಳಾಪುರ ತಹಸೀಲ್ದಾರ್ ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನ ಮಾಡಿದ್ರು. ಸರ್ಕಾರಿ ಜಾಗವನ್ನ ಅಧಿಕಾರಿಗಳು ಉಳಿಸದಿದ್ರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಿಭಟನೆ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ರಾಜ್ಯಾಧ್ಯಕ್ಷರು ಆದ you Muniraju, Arehalli ಗುಡ್ಡದಹಳ್ಳಿಯ ಸರ್ವೆ ನಂಬರ್ ಐವತ್ತ ಏಳರ ಆರು ಎಕರೆ ಜಮೀನನ್ನ ಕಾನೂನು ಬಾಹಿರವಾಗಿ ಮಂಜೂರು ಮಾಡಲಾಗಿದೆ. ದಾಖಲೆಗಳನ್ನ ಪರಿಶೀಲಿಸಿ ಮಂಜೂರಾತಿಯನ್ನು ಕೂಡ ವಜಾ ಮಾಡಬೇಕು. ಪಾಲನಾ ಜೋಗಹಳ್ಳಿಯ ಸರ್ವೆ ನಂಬರ್ ಅರವತ್ತ ಮೂರು ಮತ್ತು ಇಪ್ಪತ್ತ ಮೂರರಲ್ಲಿ ಇರುವಂತಹ ಕೆರೆಯನ್ನು ಒತ್ತುವರಿ ಮಾಡಿ ಲೇಔಟ್ ಸಂಪರ್ಕಕ್ಕಾಗಿ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಬಫರ್ ಝೋನ್ನಲ್ಲಿ ಲೇಔಟ್ ನಿರ್ಮಾಣ ಮಾಡಿ ನಿವೇಶನಗಳಿಗೆ ಅಕ್ರಮವಾಗಿ ಖಾತೆ ಮಾಡಿಕೊಡಲಾಗಿದೆ ಎಂದರು. ಬ್ಯೂರೋ ರಿಪೋರ್ಟ್ ಶಿವರಾಜ್ ನೇಸರ್, ದೊಡ್ಡಬಳ್ಳಾಪುರ.
ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕಿನ ಕಸ್ಬಾ ಹೋಬಳಿ ಗ್ರಾ ಕಸಬಳ ಹೋಬಳಿ ಅರಳ್ಳಿ ಗುಡ್ದಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳರಲ್ಲಿ ಏನು ಆರು ಎಕರೆ ಜಮೀನು ನಾಲ್ಕು ಜನ ತಲಾ ಒಂದ್ ಎಕರೆ ಇಪ್ಪತ್ತು ಗುಂಟೆಯಂತೆ ನಾಲ್ಕು ಜನಕ್ಕೆ ಬಗ ಬಗರ್ ಹುಕುಂ ಸಾಗುವಳಿಯನ್ನ ನೀಡಿರ್ತಾರೆ. ನಾವು ದಾಖಲಾತಿಗಳನ್ನ ಪರಿಶೀಲಿಸಿ ನೋಡಿದಾಗ ಆದ್ರೆ ಯಾವ ಕಾರಣಕ್ಕೂ ಇದು ಅಕ್ರಮವಾಗಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ಮನವರಿಕೆ ಆಗ್ತದೆ. ಕೂಡಲೇ ನಾವು ಏನ್ ಮಾಡ್ತೀವಿ, ಈ ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂದ್ರೆ ತಹಸೀಲ್ದಾರ್ ಆಗಿರ್ಬೋದು, ಎ ಸಿರವ್ರ ಎ ಸಿರವ್ರಿಗಾಗಿರ್ಬೋದು ನಾವು ಮನವಿಯನ್ನ ಕೊಟ್ವಿ. ಆದ್ರೆ ಅವ್ರು ಹೇಳ್ತಾರೆ, ನಾವು ಇದನ್ನ ಪರಿಶೀಲನೆ ಮಾಡಿದಾಗ ಇದು ದಾಖಲಾತಿಗಳು ಸೃಷ್ಟಿಯಾಗಿದೆ, ನಾವು ಸಂಬಂಧಪಟ್ಟ ಅಧಿಕಾರಿ ಅಂದ್ರೆ ಡಿ ಸಿ ರವರ ಡಿ ಸಿ ರವರಿಗೆ ರೆಫರ್ ಮಾಡಿದೀವಿ, ಡಿ ಸಿ ರವರು ಆ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ವಜಾ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೂ ಸಹ ಯಾವುದೇ ರೀತಿಯಲ್ಲಿ ಆ ದಾಖಲಾತಿಗಳನ್ನ ವಜಾ ಮಾಡಿಲ್ಲ. ಕಾರಣ ಏನು? ನಮ್ಮ ಪ್ರಶ್ನೆ ಇಷ್ಟೇ, ಏನು ಇವತ್ತು ಅವರಿಗೆ ದಾಖಲಾತಿ ಮಾಡ್ಕೊಂಡಿದ್ದಾರೆ ನಾಲ್ಕು ಜನ, ಅವರು ಅರಳ್ಳಿ ಗುಡ್ದಳ್ಳಿ ಗ್ರಾಮದ ನಿವಾಸಿಗಳ?
ದಾಖಲಾತಿ ಇದೆಯಾ ನಿವಾಸಿಗಳು ಅಂತ? ಅವರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಏನಾದ್ರೂ ಅಲ್ಲಿ ಉಳುಮೆ ಮಾಡ್ತಾ ಇದ್ದಾರಾ? ಮತ್ತೆ ಏನು ಇಶ್ಯೂ ರಿಜಿಸ್ಟರ್ ಅಲ್ಲಿ ಫಿಫ್ಟಿ ತ್ರೀ ಅರ್ಜಿ ಹಾಕಿರೋದು ಏನಾದ್ರೂ ಮೆನ್ಷನ್ ಆಗಿದೆಯಾ? ಇಲ್ಲ. ನಗರಸಭೆ ವ್ಯಾಪ್ತಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ಇರಬೇಕು ಅಂತ ಹೇಳ್ತಾರೆ, ಆದ್ರೆ ಅದು ನೂರು ಮೀಟರ್ ಅಲ್ಲ, ಐವತ್ತು ಮೀಟರ್ ಸಹ ದೂರ ಇಲ್ಲ. ಇಷ್ಟೆಲ್ಲ ಸ್ಪಷ್ಟತೆ ನೀಡಿದ್ದು ಸಹ ಇಲ್ಲಿವರೆಗೂ ಯಾಕೆ ಸರ್ವೆ ನಂಬರ್ ಐವತ್ತೇಳರಲ್ಲಿ ಅಕ್ರಮವಾಗಿ ದಾಖಲಾತಿಗಳನ್ನ ಮಾಡಿಕೊಟ್ಟಿರುವ ಅಧಿಕಾರಿಗಳೇ, ನಮ್ಮ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಖಂಡಿಸ್ತಾ ಇದ್ದೀವಿ. ಕೂಡ್ಲೆ ಮಾನ್ಯ ಜಿಲ್ಲಾಧಿಕಾರಿರವರೇ, ಕೂಡ್ಲೆ ದಾಖಲಾತಿಗಳನ್ನ ವಜಾ ಮಾಡಿ ಅಂತ ಇವತ್ತು ನಾವು ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಒಂದು ವೇಳೆ ಏನಾದ್ರೂ ಅರಳ್ಳಿ ಗುಡ್ದಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ತೇಳಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳನ್ನ ವಜಾ ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಸಹ ಅಧಿಕಾರಿಗಳಿಗೆ ನಾವು ಹೇಳ್ತಾ ಇದೀವಿ, ನೀಡ್ತಾ ಇದೀವಿ.